ನಮಸ್ಕಾರ ವೀಕ್ಷಕರೇ, welcome back. ರಾಜ್ಯ ಸರ್ಕಾರದಿಂದ ಎಲ್ಲ ಬಿಪಿಎಲ್, apl ಹಾಗೂ ಅಂತ್ಯೋದಯ ಪಡಿತರ ಚೀಟಿದಾರರಿಗೆ ಇದೀಗ ಬಿಗ್ ಶಾಕಿಂಗ್ ಸುದ್ದಿ ನೀಡಲಾಗಿದ್ದು, ಒಂದು ವೇಳೆ ರೇಷನ್ ಕಾರ್ಡ್ ಹೊಂದಿರುವ ಎಲ್ಲ ಗ್ರಾಹಕರು ಈ ಕೆಲಸವನ್ನ ಮಾಡದಿದ್ದರೆ ನಿಮ್ಮ ರೇಷನ್ ಕಾರ್ಡ್ ಬಂದಾಗುತ್ತೆ ಹಾಗೂ ನಿಮಗೆ ರೇಷನ್ ಪಡಿತರ ಅಕ್ಕಿ ಆಹಾರ ಧಾನ್ಯ ಸಿಗಲ್ಲ. ಹೌದು, ರಾಜ್ಯ ಸರ್ಕಾರದ ಆಹಾರ ಇಲಾಖೆಯು ಇದೀಗ ಮತ್ತೊಂದು ಹೊಸ ರೂಲ್ ಜಾರಿಗೆ ಮಾಡಿದ್ದು, ಪ್ರತಿ ಎಲ್ಲ ಬಿಪಿಎಲ್ ಹಾಗೂ apl ಸೇರಿದಂತೆ ಅಂತ್ಯೋದಯ ರೇಷನ್ ಕಾರ್ಡ್ ದಾರರು ಈ ನಿಯಮ, ಈ ರೂಲ್ಸ್ ಅನುಸರಿಸಲೇಬೇಕು. ಸೊ ಏನಿದು ಮಾಹಿತಿ, ಆಹಾರ ಇಲಾಖೆಯ ವತಿಯಿಂದ ಬಂದಿರತಕ್ಕಂಥ ಹೊಸ ರೂಲ್ ಏನು ಅಂತ ನೋಡೋಕ್ಕೂ ಮುನ್ನ ತಪ್ಪದೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರುವ ಬೆಲ್ ಐಕಾನ್ ಪ್ರೆಸ್ ಮಾಡಿಕೊಳ್ಳಿ. ರಾಜ್ಯ ಆಹಾರ ಇಲಾಖೆಯ ನಿರ್ದೇಶನದಂತೆ ಪ್ರತಿ ಎಲ್ಲ ರೇಷನ್ ಕಾರ್ಡ್ ದಾರರು ತಮ್ಮ ಕುಟುಂಬದಲ್ಲಿ ಇರುವ ಪ್ರತಿ ಎಲ್ಲ ಸದಸ್ಯರು ಸೇರಿ ರೇಷನ್ ಕಾರ್ಡ್ಗೆ ಆಧಾರ್ ಕಾರ್ಡನ್ನ ಲಿಂಕ್ ಮಾಡಿಕೊಳ್ಳಿ ಎಂದು ಈ ಹಿಂದೆ ಆಹಾರ ಇಲಾಖೆಯು ಹಲವು ಬಾರಿ ಸುತ್ತೋಲೆ ಹೊರಡಿಸುವ ಮೂಲಕ ಆದೇಶವನ್ನು ನೀಡುತ್ತಲೇ ಇದೆ. ಆದರೆ ಗ್ರಾಹಕರು ಇದನ್ನ ಗಮನ ಹರಿಸದೆ ನಿರ್ಲಕ್ಷಿಸುತ್ತಿದ್ದು, ಹೀಗಾಗಿ ಇದೀಗ ಕೊನೆಯ ಒಂದು ಆದೇಶ ಗಡುವನ್ನ ನೀಡಿದೆ. ಹೌದು, ಫೆಬ್ರವರಿ ಇಪ್ಪತ್ತೊಂಬತ್ತರಂದು ಎಲ್ಲ ರೇಷನ್ ಕಾರ್ಡ್ ದಾರರು ತಮ್ಮ ಕುಟುಂಬದಲ್ಲಿರುವ ಎಲ್ಲ ಸದಸ್ಯರ ಜೊತೆಗೂಡಿ ಇ ಕೆ ವೈ ಸಿಯನ್ನ ದೃಢೀಕರಿಸಿಕೊಳ್ಳಿ ಎಂದು ಸೂಚಿಸಿದ್ದಾರೆ. ನೀವು ಇ ಕೆ ವೈ ಸಿ ದೃಢೀಕರಿಸಿಕೊಳ್ಳುವುದು ಏನಂತ ಕೇಳಿದ್ರೆ, ನಿಮ್ಮ ರೇಷನ್ ಕಾರ್ಡ್ಗೆ ಕುಟುಂಬದ ಎಲ್ಲ ಸದಸ್ಯರ ಆಧಾರ್ ಕಾರ್ಡನ್ನ ಲಿಂಕ್ ಮಾಡುವುದು, ಅಂದರೆ ಜೋಡಣೆ ಮಾಡುವುದರ ಮೂಲಕ ಇ ಕೆ ವೈ ಸಿಯನ್ನ ನೀವು ದೃಢೀಕರಿಸಿಕೊಳ್ಳಬೇಕು. ಇಲ್ಲವಾದರೆ ನಿಮಗೆ ರೇಷನ್ ಆಹಾರ ಧಾನ್ಯ ಸಿಗುವುದಿಲ್ಲ ಮತ್ತು ಈಗಾಗಲೇ ರಾಜ್ಯ ಸರ್ಕಾರದಿಂದ ಸಿಗುತ್ತಿರುವ ರೇಷನ್ನ ಡಿ ಬಿ ಟಿ ಹಣ ಕೂಡ ನಿಮ್ಮ ಖಾತೆಗೆ ಸಿಗುವುದಿಲ್ಲ. ಸೊ ವೀಕ್ಷಕರೇ, ನೀವು ಆನ್ಲೈನ್ನಲ್ಲಿ ಹೇಗೆ ಲಿಂಕ್ ಮಾಡಿಕೊಳ್ಳುವುದು ಅಂದರೆ, ನಾವು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ನೀಡಿದ್ದು, ಲಿಂಕನ್ನು ಕ್ಲಿಕ್ ಮಾಡಿ ಹೀಗೆ ನಿಮ್ಮ ಫೋನಲ್ಲಿ ಪೇಜ್ ಓಪನ್ ಆಗುತ್ತೆ. ನಿಮ್ಮ ಜಿಲ್ಲೆಯು ಯಾವ ವಲಯಕ್ಕೆ ಒಳಪಡುತ್ತೆ ಅದನ್ನು ಕ್ಲಿಕ್ ಮಾಡಿಕೊಂಡು ಇಲ್ಲಿ U I D linking for R C members ಅಂತ ಕಾಣುತ್ತಿರಬಹುದು. ಇದರ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ನೀವು ನಿಮ್ಮ ಇಲ್ಲಿ ಆಧಾರ್ ಕಾರ್ಡ್ ಹಾಗೂ ರೇಷನ್ ಕಾರ್ಡ್ನ ನಂಬರ್ ಎಂಟರ್ ಮಾಡಿ ಬಂದಿರುವ ಒ ಟಿ ಪಿಯನ್ನು ನಮೂದಿಸಿ ಇ ಕೆ ವೈ ಸಿಯನ್ನು ಆನ್ಲೈನ್ನಲ್ಲಿಯೇ ದೃಢೀಕರಿಸಿಕೊಳ್ಳಬಹುದು.
ಒಂದು ವೇಳೆ ನಿಮಗೆ ಆನ್ಲೈನ್ನಲ್ಲಿ ಇ ಕೆ ವೈ ಸಿ ದೃಢೀಕರಿಸೋಕೆ ಸಮಸ್ಯೆ ಎದುರಾದರೆ ನೀವು ನಿಮ್ಮ ಹತ್ತಿರದ ನ್ಯಾಯಬೆಲೆ ಅಂಗಡಿ, ತಾವು ಪಡೆದುಕೊಳ್ಳುವ ರೇಷನ್ ಅಂಗಡಿಗೆ ಭೇಟಿ ಮಾಡಿ ಇ ಕೆ ವೈ ಸಿಯನ್ನು ಇಂದೇ ದೃಢೀಕರಿಸಿಕೊಳ್ಳಿ.